ಈಶಾನಾಟ್ಯ ಕಲಾ ಅಕಾಡೆಮಿ. ನೀವು ಮತ್ತು ನಿಮ್ಮ ಮಕ್ಕಳು ಒಳ್ಳೆಯ ನೃತ್ಯ ಹಾಗೂ ಸಂಗೀತವನ್ನ ಕಲಿಯಬೇಕಾದ್ರೆ ಈಶಾನಾಟ್ಯ ಕಲಾ ಅಕಾಡೆಮಿಗೆ ಒಮ್ಮೆ ಭೇಟಿ ನೀಡಿ. ನಮ್ಮ ಕಲಾ ಅಕಾಡೆಮಿಯಲ್ಲಿ ಭರತನಾಟ್ಯ, ಶಾಸ್ತ್ರೀಯ ನೃತ್ಯ, ಸಂಗೀತ, ಜನಪದ ಸಂಗೀತ ಹೇಳಿಕೊಡಲಾಗುತ್ತದೆ. ವಿಳಾಸ: ಪೊಲೀಸ್ ಸ್ಟೇಷನ್ ಹಿಂಭಾಗ, ವೆಂಕಟೇಶ್ವರ ಬಡಾವಣೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶ್ರೀನಿವಾಸಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero one nine one zero one eight three four.
ಚಪ್ಪಾಳೆ, ಜೋರಾದ ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ ಅಭಿನಂದಿಸೋಣ.
ಶಿಡ್ಲಘಟ್ಟ ನರೇಗಾ ಯೋಜನೆಯಡಿಯಲ್ಲಿ ರಸ್ತೆ ಆದರೂ ರಸ್ತೆಯನ್ನು ದೌರ್ಜನ್ಯದಿಂದ ಉಳುಮೆ ಮಾಡಿದ ಕಿಡಿಗೇಡಿಗಳು. ರೈತರ ಜಮೀನುಗಳಿಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ರೂ ರಸ್ತೆ ಇಲ್ಲದೆ ಓಡಾಡುತ್ತಿರುವ ರೈತರು. ಗೋಣಿಮರ್ತಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೆಂಟರಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳಿಂದ ರೈತರು ತಮ್ಮ ಜಮೀನುಗಳಿಗೆ ಓಡಾಡುವ ರಸ್ತೆಯನ್ನು ಕಿಡಿಗೇಡಿಗಳು ದೌರ್ಜನ್ಯದಿಂದ ರಸ್ತೆಯನ್ನು ಐದರಿಂದ ಎಂಟು ಜನ ಸೇರಿ ಕಿತ್ತು ಹಾಕಿದ್ದಾರೆ ಎಂದು ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಗೋಣಿಮರ್ತಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುವ ನಾರಾಯಣಸ್ವಾಮಿಯವರು ಸುಮಾರು ಐದರಿಂದ ಎಂಟು ಎಕರೆ ಜಮೀನಿದ್ದು, ಜಮೀನಿಗೆ ಓಡಾಡಲು ನರೇಗಾ ಯೋಜನೆಯಡಿಯಲ್ಲಿ ರಸ್ತೆ ಹಾಕಿದ್ರೂ ಸಹ ಕಿಡಿಗೇಡಿಗಳು ರಸ್ತೆಯನ್ನ ಉಳುಮೆ ಮಾಡಿದ್ದಾರೆ. ಆದರೆ ಸುಮಾರು ಎರಡು ತಿಂಗಳಿಂದ ನಮ್ಮ ಜಮೀನುಗಳ ಹತ್ತಿರ ಓಡಾಡಲು ಆಗದೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆಗಳನ್ನು ಹಾಕಿದ್ರೂ ಸಹ ಏನೂ ಪ್ರಯೋಜನ ಆಗ್ತಿಲ್ಲ. ಆದರೆ ಅಧಿಕಾರಿಗಳಿಗೆ ಸುಮಾರು ಸಲ ಮನವಿ ಪತ್ರ ಸಲ್ಲಿಸಿದ್ರೂ ಸಹ ಬೇಜವಾಬ್ದಾರಿ ಮಾಡ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ ಎಂದು ರೈತ ನಾರಾಯಣಸ್ವಾಮಿ ತಿಳಿಸಿದ್ದಾರೆ.
ಸುಮಾರು ಎರಡು ತಿಂಗಳಿಂದ ನಾವು ನಮ್ಮ ಜಮೀನುಗಳ ಹತ್ತಿರ ಓಡಾಡಲು ಆಗದೆ ರೈತರು ಅಳಲು ತೋಡಿಕೊಂಡಿದ್ದಾರೆ. ಸರ್ವೆ ನಂಬರ್ ಅರವತ್ತೆಂಟರಲ್ಲಿ ಸುಮಾರು ಐದರಿಂದ ಎಂಟು ಎಕರೆ ಜಮೀನು ಇದ್ದು, ಇದು ಪಿ ನಂಬರ್ ಆಗಿರುತ್ತದೆ. ಅರವತ್ತೆಂಟು ಸರ್ವೆ ನಂಬರ್ನಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳಿಂದ ಅವರವರ ಜಮೀನುಗಳಿಗೆ ರಸ್ತೆ ಇದ್ರೂ ಸೇವೆ ರೈತರಿಗೆ ಸಮಸ್ಯೆಯಾಗುತ್ತಿರುವ ನರೇಗಾ ಯೋಜನೆಯಲ್ಲಿ ರಸ್ತೆ ಆದರೂ ಉಳುಮೆ ಮಾಡಿದ ಕಿಡಿಗೇಡಿಗಳು. ಒಂದು ವರ್ಷ ಆದ ಮೇಲೆ ರಸ್ತೆಯನ್ನ ಉಳುಮೆ ಮಾಡಿದ ಕಿಡಿಗೇಡಿಗಳು ಸುಮಾರು ಹತ್ತು ರೈತರಿಗೆ ತೊಂದರೆ ಮಾಡಿದ ಅಧಿಕಾರಿಗಳ ಬೇಜವಾಬ್ದಾರಿ.
ರಂಜನಾಪುರ ದೇವರಾಜ್ ಅಂತ. ಇವರಿಗೆ ಪಾಪಮ್ಮನವರಿಗೆ ಒಂದು ಎಕರೆ ಜಮೀನಾಗಿದೆ. ಆಗಿದ್ದಾಗ ಅವರು ಈ ಕಡೆ ಆ ಕಡೆ ಸರ್ವೆ ಮಾಡಿದ್ರು. ಸರ್ವೆ ಮಾಡಿದಾಗ ರಸ್ತೆ ಬಿಟ್ಬಿಟ್ರಲ್ಲಿ ಸರ್ವೇರು, ಏ ರಸ್ತೆ ಐತಪ್ಪ, ಇದು ಅಳತೆ ಮಾಡೋಕ್ಕಾಗಲ್ಲ ಅಂತ ಅವ್ರು ರಸ್ತೆ ಬಿಟ್ಟು ಅಳತೆ ಮಾಡವ್ರೆ. ಆದರೂ ನಮ್ಮ ಜಮೀನು ಇಷ್ಟು ಹೋಗ್ತೈತಲ್ಲ, ನಾವು ಯಾಕೆ ಬಿಡ್ಬೇಕಂತ ಅವರು ದುಂಡ ಆದ್ಮೇಲೆ ಕಿತ್ತಾಕ್ಬಿಟ್ಟವ್ರೆ. ಹಿಂದ್ಗಡೆ ಹೋಗೋರಿಗೆ ತುಂಬ ತೊಂದರೆ ಆಗೋಗಿದೆ. ಟ್ಯಾಕ್ಟ್ರ್ ಹೋಗ್ಬೇಕು, ಉಳುಮೆ ಮಾಡಬೇಕು, ಬೆಳೆ ಇಕ್ಬೇಕು, ಏನು ಹೋಗಕ್ಕೆ ಆಗ್ತಾ ಇಲ್ಲ. ಇವಾಗ ಬೆಳೆ ಹಾಕಿದ್ದಾರೆ ಪಾಪ ಅವರು ಉತ್ಕೊಂಡ್ಬಂದು ರೋಡಕ್ಕೆ ಹಾಕೊಂತವ್ರೆ. ಅದರಿಂದ ಎಲ್ಲ ರೈತರಿಗೆ ತೊಂದರೆ ಆಗ್ತಾ ಇದೆ. ಈ ರೋಡ್ ಆಗಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ. ಆವತ್ತಿಂದ ಯಾವ ಗಲಾಟೆ ಇರ್ಲಿಲ್ಲ. ಈ ದುರಸ್ತ ಆದ್ಮೇಲೆ ನಮ್ ನಮ್ಗೆ ಆಗೋಗಿದಲ್ಲ, ಇನ್ಯಾಕೆ ಬಿಡ್ಬೇಕು ಅಂತ ದುಂಡ ಆದ್ಮೇಲೆ ಕಿತ್ತಾಕ್ಬಿಟ್ಟವ್ರೆ. ಅದೇ ಇದು ಸತ್ಯ, ಇನ್ನೇನು ಬೇರೆ ಏನಿಲ್ಲ. ಅವ್ರಿಗೆ ಇಲ್ದ ಇವ್ರಿಗೆ ತೊಂದರೆ ಇಲ್ಲ, ಅವ್ರಿಗೆ ತೊಂದರೆ ಇಲ್ಲ, ನಮ್ಮ ರೈತರಿಗೆ ತುಂಬಾ ತೊಂದರೆ ಆಗೋಗ್ಬಿಟ್ಟೈತೆ. ಅದರಿಂದ ದುಂಡ ಆದ್ಮೇಲೆ ಕಿತ್ತಾಕ್ಬಿಟ್ಟವ್ರೆ. ಮುನೇಂದ್ರನವನು, ಆಮೇಲೆ ಸುರೇಶ, ಮತ್ತೆ ಏನು, ಮತ್ತೆ ಇವನು ದೇವರಾಜು ಅಂತ ಅವ್ರು ಸೇರಿ ಜೆ ಸಿ ಬಿ ಎತ್ಕೊಂಬಂದು ಕಿತ್ತಾಕಿರೋದು.
ರಸ್ತೆಯಿಂದ ಅವ್ರಿಗೇನ್ ತೊಂದ್ರೆ ಅಂತ?
ತೊಂದರೆ ಅಂದ್ರೆ ನಮ್ಮ ಜಮೀನು ಹೋಗ್ತೈತಲ್ಲ, ಯಾಕೆ ಬಿಡ್ಬೇಕು ನಾವು?
ಅಲ್ಲ, ದುರಸ್ತಿ ಮಾಡುವಾಗ ರಸ್ತೆ ಅಂತ ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದೀರ ನೀವು ನೀವು ಹೇಳ್ತಿದ್ದೀರಲ್ಲ, ರಸ್ತೆ ಅಂತ ಬಿಟ್ಟ ಮೇಲೆ ತಿರುಗು ಇವ್ರಿಗೆ ಹೆಂಗೆ ಅನ್ವಯಿಸ್ತಾರೆ ರೋಡ್ ಅವ್ರಿಗೆ?
ಹಾ ಬಿಟ್ಟಿದ್ದಾರೆ. ಹಾ ಅನ್ವಸಲ್ಲ, ನಾವು ದುಂಡಾರ್ದ ಮೇಲೆ ಕಿತ್ತಾಕ್ಬಿಟ್ಟವ್ರೆ.
ಅದು ಕೇಳಿಲ್ವಾ ನೀವು ಅಧಿಕಾರಿಗಳಿಗೆ?
ಕೇಳಿದ್ರು ಅಧಿಕಾರವ್ರು ಬಂದಿದ್ರು, ಆರ್ ಐ ಸಾಹೇಬ್ ಬಂದ್ರು, ನೋಡ ಬೇರೆಯವ್ರು ಕೇಳಿಲ್ಲ ಸರ್ ರೋಡ್ ಬಿಡಕ್ಕಾಗಲ್ಲ, ಅದೇ ನಕಾಸಲ್ಲಿ ಮಾಡ್ಕೊಂಡ್ಲಿ ಅಂತ ಹೇಳಿದ್ರು.
ಅದಕ್ಕೆ
ಇಲ್ಲ ಆರ್ ಐ ಸಾಹೇಬ್ರು ಏನಂದ್ರೆ, ಇಲ್ಲಪ್ಪ ರೋಡ್ ರಸ್ತೆ ರಸ್ತೆನೇ ಬಿಟ್ಬಿಟ್ಟಿದ್ದೀರಿ, ಅದ್ರ ಬಗ್ಗೆ ನೀವು ಯಾರು ತಲೆ ಹಾಕ್ಬೇಡ್ರಿ ಅಂತ ಅವರು ಹೇಳ್ಬಿಟ್ಟು ಹೋಗ್ಯವ್ರೆ. ಆದ್ರೂ ಅವ್ರು ಬಿಡ್ತಾ ಇಲ್ಲ. ಅಷ್ಟಾಗಿದೆ ಸರ್.
ಅದು ಇವಾಗ ಯಾವ ತರ ಇವಾಗ
ಹೋಗಕ್ಕಾಗಲ್ಲ ಸರ್, ಇವಾಗ ಹಾಕೋದೆಲ್ಲ ಎಲ್ಲ ಬೀಡುಗಳು ಬಿಟ್ಬಿಟ್ಟಿದ್ರು, ಆ ಕಡೆ ಹೋಗಕ್ ಆಗ್ತಾ ಇಲ್ಲಲ್ಲ.
ಕೆಲವರೆಲ್ಲ ಗೊತ್ತೇ ಇಲ್ಲ.
ಹಾ ಕೆಲವು ವೃತ್ತೇ ಇಲ್ಲ, ಎಲ್ಲ ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದಾರೆ ಪಾಪ, ಹೋಗಕ್ ಆಗ್ತಾ ಇಲ್ಲ. ಇವಾಗ ಪಕ್ಕದಲ್ಲಿ ಹೋಗ್ಬೇಕಂದ್ರೆ ಬೇರೆ ಜಮೀನಲ್ಲಿ ಅವ್ರು ಬಿಡ್ತಾ ಇಲ್ಲ, ಇನ್ ಹೆಂಗ್ ಹೋಗ್ಬೇಕು, ಮೇಲೆ ಎತ್ತು ಹೋಗ್ಬೇಕು ಇನ್ನು ಜನಗಳು. ಹಂಗಾಗೋಗಿದೆ ಸರ್.
ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ಅದೇ ಅಷ್ಟಾಗಿದೆ. ನೀವೆಲ್ಲ ಇನ್ನೇನೋ ಸ್ಪೋರ್ಟ್ಸ್ ಮಾಡಿ ನಿಮ್ಮಿಂದ ಏನೋ ಅನುಕೂಲ ಆಗುತ್ತೆ ಅಂತ ನಿಮ್ಮನ್ನು ಕರ್ಸಿದ್ದೀರಿ. ನೀವು ಸ್ವಲ್ಪ ಸ್ಪೋರ್ಟ್ಸ್ ಮಾಡಿ ಏನೋ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಅದಕ್ಕೂ ನಮ್ಗೆ ಸಂತೋಷ ಆಗುತ್ತೆ ಸರ್. ಎಲ್ಲರೂ ಸೇರಿ ಇವ್ರದ್ದು ಇವ್ರಿಗೂ ಮಾಡಿಕೊಟ್ಟಿದ್ರು ಜಮೀನು, ಅವ್ರ ಕಡೆನಿಂದ ಇವ್ರು ಮಾಡಿಕೊಟ್ರು. ನಮ್ಗೆ ರಸ್ತೆ ಬಿಡ್ಬೇಕಪ್ಪ, ಆ ಕಾಲದಿಂದ ನಾವು ಲಾಸ್ಟಲ್ಲಿ ಇದ್ದೀರಿ, ನಮ್ಗೆ ಬೇಕೇ ಬೇಕು ರಸ್ತೆ ಅಂತ ಇವರು ಆಯ್ತು ಅಂತ ಇವ್ರು ಹೇಳಿ ಅವ್ರನ್ನ ಇವ್ರನ್ನೆಲ್ಲ ನ್ಯಾಯ ಮಾಡಿ ರೋಡ್ ಬಿಟ್ರು. ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದೇನೆ ಆಯ್ತಪ್ಪ ಅಂತ ಅವ್ರು ಇವರು ಕನ್ವಿನ್ಸ್ ಆದ್ರು.
ವೆಂಕಟರೆಡ್ಡಿಗೆ ಒಂದ್ ಎಕರೆ ಜಮೀನ್ ಮಾಡಿಕೊಟ್ಟಿದ್ರು.
ಆಮೇಲೆ ಮತ್ತೆ ದುರಸ್ತ ಆದಾಗ ಇವ್ರಿಗೂ ಅವ್ರಿಗೆ ತೊಂದರೆ ಐತೆ ಬಂದು ಕಿತ್ತಾಕ್ಬಿಟ್ಟವ್ರೆ.
ಆವತ್ತಿನಿಂದ ಇವತ್ತವರೆಗೆ ಗಲಾಟೆ ಮಾಡ್ತಾ ಇದ್ದಾರೆ. ಆರ್ ಐ ಸಾಹೇಬ್ ಬಂದಿದ್ರು, ಸೆಕ್ರೆಟರಿ ಬಂದಿದ್ರು, ಮತ್ತೆ ಪಂಚಾಯತ್ ಅವ್ರು ಬಂದಿದ್ರು, ಇವರು ಯುವ ಸಾಹೇಬ್ರು ಬಂದಿದ್ರು, ಎಲ್ಲ ಬಂದ್ರು ಆಯ್ತು ಮಾಡ್ಕೊಡ್ತೀರಿ ನಿಮ್ ಕ- ಅಂತ ಹೇಳ್ತಾವ್ರೆ, ಹೋಗ್ತಾವ್ರೆ ಅಷ್ಟೇನೆ. ಇದೇನು ಅನುಕೂಲ ಆಗಿಲ್ಲ. ಎಲ್ಲಾ ರೈತರಿಗೂ ತೊಂದರೆ ಆಗ್ತಾ ಇದೆ ಪಾಪ. ಮುಂದೆ ಹೋಗ್ಬೇಕಂದ್ರೆ ಗಾಡಿ ಹೋಗಕ್ಕಾಗಲ್ಲ, ಇದ ಟ್ರಾಕ್ಟರ್ ಹೋಗಕ್ಕಾಗಲ್ಲ, ಉತ್ತಕ್ಕಾಗಲ್ಲ, ಅದರಿಂದ ತೊಂದರೆ ಆಗ್ತಾ ಇದೆ. ನೀವೆಲ್ಲ ಸ್ವಲ್ಪ ದಯವಿಟ್ಟು ಎಲ್ಲಾರ್ಗು ಸ್ವಲ್ಪ ಇದು ಮಾಡಿ ಸ್ವಲ್ಪ ಫೋರ್ಸ್ ಮಾಡಿದ್ರೆ ನಿಮ್ಮಿಂದ ಅನುಕೂಲ ಆಗುತ್ತೆ ಅಂತ ನಿಮ್ಮನ್ನ ಕರ್ಸಿದ್ದೀರಿ. ನೀವೇನೇನು ಅನುಕೂಲ ಮಾಡ್ಬೇಕು ನಮಗೆ ರೈತರಿಗೆ.
ನಿಮ್ಮ ಹೆಸರು?
ದೇವರಾಜ, ಅಂಜನಾಪುರ ದೇವರಾಜ.